ಮಲ್ಲಿಗೆ ಕೃಷಿ ಇದು ನನ್ನ ನೆಚ್ಚಿನ ಹವ್ಯಾಸ. ಮಳೆಯಾಗಲಿ, ಬಿಸಿಲಾಗಲಿ, ಚಳಿಯಾಗಲಿ ಯಾವುದಕ್ಕೂ ಕೂಡ ಅಂಜದೆ ನಾವು ಇದರ ಒಂದು ಆರೈಕೆ ಮಾಡಿ ಸ್ವಲ್ಪ ಪ್ರೀತಿಯನ್ನು ನೀಡಿದಾಗ ಅದು ಪ್ರತಿಫಲವಾಗಿ ನಮಗೆ ಒಳ್ಳೆಯ ಇಳುವರಿಯನ್ನು ನೀಡುತ್ತದೆ. ಮಲ್ಲಿಗೆ ಕೃಷಿ ಅನ್ನುವುದು ತುಂಬ ಕಷ್ಟದ ಕೆಲಸ ಅಂತ ತುಂಬ ಜನರು ಹೇಳ್ತಾರೆ. ಆದರೆ ನಾವು ಇಷ್ಟಪಟ್ಟು ಈ ಕೆಲಸವನ್ನು ಮಾಡಿದಾಗ ಈ ಮಲ್ಲಿಗೆ ಕೃಷಿಯು ಕೂಡ ತುಂಬ ಸುಲಭವಾಗಿ ನಮಗೆ ಕಾಣಿಸ್ತದೆ. ಎಲ್ಲ ಸೀಸನ್ನಲ್ಲೂ ಈ ಗಿಡದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ. ಬೇಸಿಗೆಯಲ್ಲಿ ಸ್ವಲ್ಪ ಜಾಸ್ತಿ ಹೂವು ಆಗ್ತದೆ. ಹಾಗೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೂವು ಆಗ್ತದೆ. ಹಾಗೆ ಇದಕ್ಕೆ ಬರುವಂತಹ ನಾನಾ ರೀತಿಯ ರೋಗಗಳಿಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಮೆಡಿಸಿನನ್ನು ಹಾಕಿದಾಗ ಆ ರೋಗವನ್ನು ನಾವು ಕಂಟ್ರೋಲ್ಗೆ ತರಬಹುದು. ಕಾಲಕ್ಕೆ ತಕ್ಕಂತೆ ಅಂದರೆ ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಹಾಗೆ ಚಳಿಗಾಲದಲ್ಲಿ ಬೇರೆ ಬೇರೆ ರೀತಿಯ ಆರೈಕೆಯನ್ನು ಇದಕ್ಕೆ ಮಾಡಿದಾಗ ಗಿಡಗಳಲ್ಲಿ ಒಳ್ಳೆಯ ಇಳುವರಿಯನ್ನು ನಾವು ಪಡೆಯಬಹುದು. ಮಲ್ಲಿಗೆ ಕೃಷಿ ಮಾಡುವಂತಹ ಹಲವಾರು ಜನರ ದಿನಚರಿಯಲ್ಲಿ ಮಲ್ಲಿಗೆಯ ಕೆಲಸವೂ ಕೂಡ ಒಳಗೊಂಡಿರ್ತದೆ. ಈ ಮಲ್ಲಿಗೆಯನ್ನು ಮಾರುಕಟ್ಟೆಗೆ ಇಂತಿಷ್ಟು ಸಮಯದ ಒಳಗೆ ನೀಡಬೇಕಾಗ್ತದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಗಿಡದಲ್ಲಿನ ಹೂವನ್ನು ತೆಗೆದು ನಂತರ ಆ ಹೂವನ್ನು ಕಟ್ಟಲು ಪ್ರಾರಂಭಿಸುತ್ತೇವೆ. ಈ ಹೂವನ್ನು ಬಾಳೆದಾರದಲ್ಲಿ ಕಟ್ಟಿದಾಗ ಅದಕ್ಕೆ ಒಳ್ಳೆಯ ಬೆಲೆ ಸಿಗುತ್ತದೆ. ಹಾಗಾಗಿ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಯನ್ನು ಬಾಳೆದಾರದಲ್ಲೇ ಕಟ್ಟುತ್ತಾರೆ. ಒಂದು ಮೊಗ್ಗನ್ನ ಮೇಲ್ಮುಖವಾಗಿ ಹಾಗೆ ಇನ್ನೊಂದು ಮೊಗ್ಗನ್ನ ಕೆಳಮುಖವಾಗಿ ಇಟ್ಟು ಅದಕ್ಕೆ ಒಂದು ಗಂಟನ್ನು ಹಾಕುತ್ತಾ ಈ ಹೂವನ್ನು ಕಟ್ಟುವುದು. ಹಾಗೆ ಇದೇ ರೀತಿಯಾಗಿ ನಾವು ಕಟ್ಟುತ್ತಾ ಹೋಗಿ ಉದ್ದದ ಒಂದು ಮಾಲೆಯನ್ನ ಮಾಡಿಕೊಳ್ಬೇಕು. ನಂತರ ಒಂದು ಗೇಣಿನಷ್ಟು ಅಳತೆಯಲ್ಲಿ 6 ಸುತ್ತನ್ನ ನಾವು ತಂದಾಗ ಅದು ಒಂದು ಚೆಂಡು ಹೂವು ಆಗ್ತದೆ. ಈ ರೀತಿಯಾಗಿ ಹೂವನ್ನು ಕಟ್ಟಿ ಜೋಡಿಸಿದ ನಂತರ ಅದನ್ನು ಬಾಳೆ ಎಲೆಯಲ್ಲಿ ಸುತ್ತಿ ನಾವು ಮಾರುಕಟ್ಟೆಗೆ ನೀಡಬೇಕಾಗ್ತದೆ. ಮಲ್ಲಿಗೆ ಗಿಡಗಳ ಆರೈಕೆಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯಲು ಇವಾಗಲೇ AYUSH & AKANKSHA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.